ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ pension ಪಿಂಚಣಿ ವಿಚಾರದಲ್ಲಿ ಒಂದು ಬಹುಮುಖ್ಯವಾದ ಮಾಹಿತಿಯನ್ನು ತಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಬಾಳಿಗೆ ವರದಾನವಾಗುವಂತಹ ಮಾಹಿತಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ 30-40 ವರ್ಷಗಟ್ಟಲೆ ಕೆಲಸ ಮಾಡಿರ್ತಾರೆ ಸರ್ಕಾರಕ್ಕೋಸ್ಕರ, ಜನಗಳ ಸೇವೆ ಮಾಡ್ತಾ ಸರ್ಕಾರ ಮಾಡಿರೋಂಥ ಆದೇಶಗಳನ್ನು ಪಾಲನೆ ಮಾಡ್ಕೊಂಡು ಹೋಗ್ತಾರೆ. ರಿಟೈರ್ಡ್ ಆದಂಥ ನಂತರ ಸರ್ಕಾರಿ ನೌಕರರ ಜೀವನಕ್ಕೆ ಏನು? ಇಷ್ಟು ದಿನ ತ್ಯಾಗ ಮಾಡಿ ಇಷ್ಟೆಲ್ಲ ಕರ್ತವ್ಯ ನಿರ್ವಹಿಸಿದಂಥ ಸರ್ಕಾರಿ ನೌಕರರಿಗೆ ಸಿಗುವಂಥದ್ದೇನು? ನಿವೃತ್ತಿಯ ಜೀವನ ಅತ್ಯುತ್ತಮವಾಗಿ ಇರಬೇಕಲ್ವ? ನಿವೃತ್ತಿಯ ಜೀವನದಲ್ಲಿ ಆರ್ಥಿಕ ಭದ್ರತೆಗಳು ಇರಬೇಕಲ್ವ? ಪ್ರತಿ ತಿಂಗಳು ಒಂದಿಷ್ಟು ಹಣ ಅಂತ ಬರ್ತಾ ಇದ್ದರೆ ನಿವೃತ್ತ ನೌಕರರ ಜೀವನ ಮಟ್ಟವೂ ಕೂಡ ಸುಧಾರಣೆ ಆಗತ್ತೆ. ಆ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನ ಅನ್ನೋ ಒಂದು ಕಾನ್ಸೆಪ್ಟನ್ನು ಭಾರತ ಒಂದೇ ಅಲ್ಲ, ಪ್ರಪಂಚದಾದ್ಯಂತ ಈ ಕಾನ್ಸೆಪ್ಟನ್ನು ತಂದಿದ್ದರು. ಪ್ರತಿಯೊಬ್ಬ ಒಂದು ದೇಶದಲ್ಲೂ ಸರ್ಕಾರಿ ನೌಕರರು ನಿವೃತ್ತರಾದ ನಂತರ ಇಳಿ ವಯಸ್ಸಿನಲ್ಲಿ ಪರಿಹಾರವಾಗಿ ಮಾಸಿಕ ಇಡಿಗಂಟು ಹಣವನ್ನು ಕೊಡೋದಕ್ಕೆ ಇಟ್ಟಿರ್ತಾರೆ. ಇದಕ್ಕಾಗಿ ಆಯವ್ಯಯ ಪತ್ರದಲ್ಲಿ ಸರ್ಕಾರ ಕೂಡ ಇಷ್ಟು ಹಣ ಅಂತ ತೆಗೆದಿಟ್ಟಿರುತ್ತೆ. ಈ ನಿವೃತ್ತಿಯ ಸಿದ್ಧಾಂತಗಳು, ಉಪಲಬ್ಧತೆ, ನಿವೃತ್ತ ನೌಕರರು ನಿರ್ಗತಿಕರಾಗುವುದನ್ನು ತಪ್ಪಿಸೋಕ್ಕಾಗಿ, ನೌಕರರ ಜೀವನ ಕಷ್ಟಕರ ಆಗೋದನ್ನು ತಪ್ಪಿಸೋಕ್ಕಾಗಿ, ಘನತೆಯಿಂದ ಜೀವನ ಮಾಡೋಕ್ಕಾಗಿ ಈ ನಿವೃತ್ತಿ ವೇತನ ಅನ್ನೋದನ್ನು ಕೊಟ್ಟಿರ್ತಾರೆ. ಈ ನಿವೃತ್ತಿ ವೇತನದ ಸಿದ್ಧಾಂತಗಳೇನು? ಯಾವ ನಿವೃತ್ತಿ ವೇತನ ಸರ್ಕಾರಿ ನೌಕರರಿಗೆ ಉಪಯುಕ್ತ? ನಿವೃತ್ತಿ ಆದ ನಂತರ ಅವರ ಬಾಳಿಗೆ ಒಂದು ಬೆಳಕಾಗುವಂತಹ, ಒಂದು ಭದ್ರತೆ ಕೊಡುವಂಥ ಸೌಲಭ್ಯಗಳು ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡ್ತಾ ಹೋಗೋದಾದರೆ, ಇಲ್ಲಿ ನಿವೃತ್ತಿ ವೇತನ, ನಿವೃತ್ತಿ ವೇತನದ ನಿಯಮಗಳು, ಯಾವ್ಯಾವ ನಿವೃತ್ತಿ ವೇತನದಿಂದ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡ್ಬೋದು, ನಿವೃತ್ತಿ ವೇತನ ಸ್ಟಾರ್ಟ್ ಮಾಡ್ದ ಇಲ್ಲಿಂದ ಕೊನೆಯವರೆಗೂ ನಿವೃತ್ತಿ ವೇತನದ ನಿಯಮಗಳು, ನಿವೃತ್ತಿ ವೇತನ ಅಂದರೆ ಏನು, ಯಾವ್ಯಾವ ವಿಧದ ನಿವೃತ್ತಿ ವೇತನಗಳಿದೆ, ಅದರಿಂದ ಸರ್ಕಾರಿ ನೌಕರರಿಗೆ ಆಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಅಂಕಿಅಂಶವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನಿವೃತ್ತಿ ವೇತನದಲ್ಲಿ ಹಲವಾರು ವಿಧಗಳಿದೆ.
ನಿವೃತ್ತಿ ವೇತನನ ವರ್ಗೀಕರಣ ಮಾಡಿ ನಿವೃತ್ತಿ ವೇತನವನ್ನು ಎರಡು ರೀತಿ ವರ್ಗೀಕರಣ ಮಾಡ್ತಾರೆ: ಸಾಮಾನ್ಯ ನಿವೃತ್ತಿ ವೇತನ ಹಾಗೂ ಅಸಾಧಾರಣ ನಿವೃತ್ತಿ ವೇತನ ಅಂತ. ಸಾಧಾರಣ ನಿವೃತ್ತಿ ವೇತನಕ್ಕೂ ಹಾಗೂ ಅಸಾಧಾರಣ ನಿವೃತ್ತಿ ವೇತನಕ್ಕೂ ಇರುವಂಥ ವ್ಯತ್ಯಾಸಗಳೇನು? ಸಾಮಾನ್ಯ ನಿವೃತ್ತಿ ವೇತನ ನಿಯಮಗಳು ಕರ್ನಾಟಕ ನಾಗರಿಕ ಸೇವಾ ನಿಯಮ 207ರಿಂದ 383ರವರೆಗೆ ಉಲ್ಲೇಖ ಇದೆ. ನಿವೃತ್ತಿ ಎಂದರೆ ನಿವೃತ್ತಿ ವೇತನ ಹಾಗೂ ಸೇವಾ ಉಪದಾನ ಸೇರಿಸೋದು, ಇದು 208ರಲ್ಲಿ ಇದೆ. ನಿವೃತ್ತಿ ವೇತನ ಮಂಜೂರು ಮಾಡುವ ಸಕ್ಷಮ ಪ್ರಾಧಿಕಾರದ ಮುಖ್ಯಸ್ಥರು, ಇದು 209 KCSR ನಿಯಮದಲ್ಲಿ ಇದೆ. ಅದೇ ರೀತಿ ನಿವೃತ್ತಿ ವೇತನ ಪಡೆಯಲು ಸರ್ಕಾರಿ ನೌಕರ ಒಳ್ಳೆ ಗುಣನಡತೆ ಹೊಂದಿರಬೇಕು. ನಿವೃತ್ತಿ ವೇತನ ಹೇಗೆ ಪಡೆಯಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿದೆ. ಸಾಮಾನ್ಯ ನಿವೃತ್ತಿ ವೇತನದಲ್ಲಿ 207ರಿಂದ 383ರವರೆಗೆ ಸರ್ಕಾರಿ ನೌಕರ ಆತನಿಂದ ಬಾಕಿ ಇರುವಂತಹ ವಸೂಲಾತಿಯನ್ನು ಪಡೆಯೋಕ್ಕೆ ಒಪ್ಪಿಗೆ ಪಡ್ಕೊಳ್ಳೋದ್ರ ಬಗ್ಗೆ ಇದೆ. ನಿವೃತ್ತಿ ವೇತನ ನಿಯಮಗಳಲ್ಲಿ ಕ್ಲಿಯರ್ ಕಟ್ಟಾಗಿ ನಿರ್ದಿಷ್ಟ ಅವಧಿಗೆ ನೇಮಕಗೊಂಡಿದ್ದು ಮಾಸಿಕ ವೇತನವನ್ನು ಪಡೆಯುತ್ತಿದ್ದವರು ಇದನ್ನು ಮಾಡ್ಬೋದು. ಆ ಅರ್ಹತಾದಾಯಕ ಸೇವೆ ನಿವೃತ್ತಿ ವೇತನ ಪಡೆಯೋಕ್ಕೆ ಇದೊಂದು ಉತ್ತಮವಾದ ಇದು. ಅರ್ಹತಾದಾಯಕ ಸೇವೆ ಅಂದರೆ ಏನು ಅನ್ನೋದ್ರ ಬಗ್ಗೆ KCSR ನಿಯಮ 220ರಿಂದ 243ರವರೆಗೆ ಕೊಟ್ಟಿದೆ. ಕನಿಷ್ಠ ಅರ್ಹತಾದಾಯಕ ಸೇವೆ 10 ವರ್ಷಗಳು, ಗರಿಷ್ಠ ಅರ್ಹತಾದಾಯಕ ಸೇವೆ 33 ವರ್ಷಗಳು ಅಂತ ನಿಗದಿ ಮಾಡಿದೆ. ಸರ್ಕಾರಿ ನೌಕರ ಸರ್ಕಾರಿ ಸೇವೆ ಸಲ್ಲಿಸಿರಬೇಕು, ಕಾಯಂ ನೌಕರನಾಗಿರಬೇಕು. ಸೇವೆ ಸಲ್ಲಿಸಿದ ಸರ್ಕಾರಿ ಹಣವನ್ನು ಸೇವೆಗೆ ಸರ್ಕಾರಿ ಹಣ ಪಾವತಿಯಾಗತ್ತೆ. ವಿವಿಧ ರಜೆಗಳ ಮೇಲೆ ಸಂಬಳ ಪಡೆದ ಕಾಲವನ್ನು ಸೇರಿಸಿ ನಿವೃತ್ತಿ ವೇತನವನ್ನು ಮಾಡ್ತಾರೆ. ಅರ್ಹತಾದಾಯಕ ಸೇವೆಯಲ್ಲಿ ಕಡಿತ ಮತ್ತು ಸೇರ್ಪಡೆ. ವಿವಿಧ ತರಬೇತಿಯಲ್ಲಿ ಕಳೆದ ಅವಧಿಯನ್ನು ಅರ್ಹತಾದಾಯಕ ಸೇವೆ ಅಂತ ಪರಿಗಣಿಸ್ಬೋದು. ಅಮಾನತಿನ ಅವಧಿಯನ್ನು ಅಮಾನತ್ತೆಂದೇ ಪರಿಗಣಿಸಿದೆ ಅದನ್ನು ಅರ್ಹತಾದಾಯಕ ಸೇವೆಯಿಂದ ಕಡಿತಗೊಳಿಸೋಕ್ಕೆ ಅವಕಾಶ ಇದೆ. ನಿಯಮ 250ರಲ್ಲಿ ರಾಜೀನಾಮೆ, ಸೇವೆಯಿಂದ ವಜಾ ಮಾಡೋದು, ತೆಗೆದುಹಾಕದ ಅವಧಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕೊಳ್ಳುತ್ತೆ. ಮುನ್ಸಿಪ್ ಹುದ್ದೆಗಳಲ್ಲಿ ನೇಮಕ ಆದವರಿಗೆ 25 ವರ್ಷ ಮೀರಿದಾಗ ನೇಮಕಗೊಂಡಿದ್ದರೆ ಗರಿಷ್ಠ 5 ವರ್ಷಗಳ ಅರ್ಹತಾದಾಯಕ ಸೇವೆಯನ್ನು ಕೊಡೋಕ್ಕೆ ಅವಕಾಶ ಈ ನಿಯಮದಲ್ಲಿ ಇದೆ.
ಸೇರಲ್ಪಟ್ಟ ವಯಸ್ಸು ಇರಬೇಕು. 224B ಪ್ರಕಾರ 3 ವರ್ಷದ ಒಳಗೆ ನೇಮಕಾತಿ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿ ಹೆಚ್ಚುವರಿ ಅರ್ಹತಾದಾಯಕ ಸೇವೆಯನ್ನು ಪಡೆಯೋಕ್ಕೆ ಮನವಿ ಸಲ್ಲಿಸಿದಾಗ ಈ ಅರ್ಹತೆಯನ್ನು ಕೊಡುತ್ತಾರೆ. ಖಾಸಗಿ ವಿದ್ಯಾಲಯಗಳಲ್ಲಿ ಸೇವೆ ಸಲ್ಲಿಸಿದ ನಂತರ ಸರ್ಕಾರಿ ಸೇವೆಗೆ ವಿಲೀನಗೊಂಡ್ರೆ ನಾಲ್ಕನೇ ಒಂದು ಭಾಗ ಸೇವೆಯನ್ನು ಅರ್ಹತಾದಾಯಕ ಸೇವೆಯಲ್ಲಿ ಸೇರ್ಸೋಕ್ಕೆ ಅವಕಾಶ ಇದೆ. ನಿಯಮ 247A ನಲ್ಲಿ 225ರಲ್ಲಿ ಒಳಪಟ್ಟ ನೌಕರರು, ಸ್ಥಳೀಯ ಸಂಸ್ಥೆ ನೌಕರರು, ಪುರಸಭೆ ನೌಕರರು ಇತ್ಯಾದಿ ಯಾರ್ಯಾರು ನೌಕರರಿದ್ದಾರೆ ಆ ನೌಕರರಿಗೆ ಬರುತ್ತೆ. ವರ್ಕ್ಶೀಟ್ ಚಾರ್ಜ್ ಸಿಬ್ಬಂದಿಗಳು, ಇದರಲ್ಲಿ ಎರಡು ವಿಧ. ದಿನಗೂಲಿ ನೌಕರರು, ಮಾಸಿಕ ಸಂಭಾವನೆ ಆಧಾರದಲ್ಲಿ ನೇಮಕ ಆದವರು. ಎರಡನೆಯದು ಅಕಾಲಿಕವಾಗಿ ನೇಮಕ ಆದಂಥ ಸಿಬ್ಬಂದಿಯವರಿಗೆ. ನೌಕರರು ಸರ್ಕಾರದಲ್ಲಿ ವಿಲೀನಗೊಂಡಿದ್ರೆ ಅವರಿಗೆ ಅರ್ಹತಾದಾಯಕ ಸೇವೆಯನ್ನು ಪರಿಗಣಿಸ್ಬೋದು ಅಂತ ಹೇಳಿ ಈ ಆದೇಶದಲ್ಲಿ ಇದೆ. ಅದೇ ರೀತಿ ನಿವೃತ್ತಿ ವೇತನದ ವಿಧಗಳು: ವಯೋ ನಿವೃತ್ತಿ ವೇತನ, ಪರಿಹಾರ ನಿವೃತ್ತಿ ವೇತನ, ಅಸಮರ್ಥತಾ ನಿವೃತ್ತಿ ವೇತನ, ವಿಶ್ರಾಂತಿ ನಿವೃತ್ತಿ ವೇತನ. ಇದನ್ನು KCSR ನಿಯಮದ ವಿವಿಧ ಕಲಂಗಳಲ್ಲಿದೆ. ವಯೋನಿವೃತ್ತಿ KCSR ನಿಯಮ 95ರಲ್ಲಿ ಇದ್ರ ಬಗ್ಗೆ ಕ್ಲಿಯರ್ ಕಟ್ಟಿದೆ. 60 ವರ್ಷ ದಾಟಿ ತಲುಪಿದಾಗ ನಿವೃತ್ತಿ ಪಡೆಯಬಹುದು. ನಿವೃತ್ತಿ ಅನ್ನೋದು ಅನಿರೀಕ್ಷಿತ ಘಟನೆ. ತಿಂಗಳ ಕೊನೆಯ ವೇತನವನ್ನು ನಿವೃತ್ತಿ ವೇತನಕ್ಕೆ ಪರಿಗಣಿಸೋಕ್ಕೆ ಅವಕಾಶ ಇದೆ. ವಯೋನಿವೃತ್ತಿ ವೇತನ ತಿಂಗಳ ಕೊನೆಯ ದಿನಾಂಕದಂದು ಸಾರ್ವಜನಿಕ ರಜೆ ದಿನ ಇದ್ದಲ್ಲಿ ಕರ್ತವ್ಯದ ಹಿಂದಿನ ದಿನದಂದು ನಿವೃತ್ತಿ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಹುದ್ದೆಗಳಲ್ಲಿ ನಷ್ಟವನ್ನು ಉಂಟು ಮಾಡಿ ತೊಂದರೆ ನಿವಾರಣೆಗಾಗಿ ಹುದ್ದೆಯಲ್ಲಿ ರದ್ದಾದಾಗ ನಿವೃತ್ತಿಯನ್ನು ಪಡೆಯೋಕ್ಕೆ ಅವಕಾಶ ಇದೆ. ಹಲವಾರು ರೀತಿಯಲ್ಲಿ ಈ ನಿವೃತ್ತಿ ವೇತನದಲ್ಲಿ ಇದೆ. ಅಸಮರ್ಥತಾ ನಿವೃತ್ತಿ ವೇತನ, ಇದು KCSR ನಿಯಮ 273ರಿಂದ 282ರವರೆಗೆ ಇದೆ. ಮಾನಸಿಕ ಸ್ಥಿತಿ ಸರಿಯಿಲ್ಲ, ಅಸಹಿಷ್ಣುತೆ, ಅಂಗವಿಕಲ ಉಂಟಾದಾಗ ನಿವೃತ್ತಿಯನ್ನು ಪಡೆಯಬಹುದು. ಇದಕ್ಕಾಗಿ ವೈದ್ಯಕೀಯ ಪ್ರಮಾಣ ಪತ್ರ ಬೇಕಾಗುತ್ತದೆ. 55 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಿದ್ದವರಿಗೆ ಅವಶ್ಯಕತೆ ಇರೋದಿಲ್ಲ. ವಿಶ್ರಾಂತಿ ನಿವೃತ್ತಿ ವೇತನ ಅಂದರೆ KCSR ನಿಯಮ 285ರಲ್ಲಿ ಇದೆ. 15 ವರ್ಷ ಸೇವೆ ಸಲ್ಲಿಸಿರಬೇಕು. 3 ತಿಂಗಳ ಮುಂಚಿತವಾಗಿ ಸರ್ಕಾರಕ್ಕೆ ನೋಟಿಸ್ ನೀಡಬೇಕು. ಈ ಪ್ರಕ್ರಿಯೆ ನೌಕರನಿಂದಲೇ ಪ್ರಾರಂಭ ಆಗಬೇಕು. ಸರ್ಕಾರಕ್ಕೆ ಯಾವುದೇ ಬಾಧ್ಯತೆ ಇರುವುದಿಲ್ಲ. ನಿವೃತ್ತಿ ವೇತನ ಪಡೆಯಲು ನಿವೃತ್ತ ನೌಕರನು ಅರ್ಹತ ಆಗಿರಬೇಕು. 5 ವರ್ಷಗಳ ಕಾಲ ಈ ವೇತನ ವಿಶ್ರಾಂತಿ ನಿವೃತ್ತಿ ಪಡೆಯಬಹುದು. ಸ್ವಯಂ ನಿವೃತ್ತಿ ಯೋಜನೆ. ಈ ಯೋಜನೆಯಲ್ಲಿ ನೌಕರನು ಸೇವೆಗೆ ಸೇರಿದಾಗ ಅದು ವಯೋನಿವೃತ್ತಿಯ ಲಾಭಾಂಶಕ್ಕೆ ಅರ್ಹತಾದಾಯಕ ಸೇವೆ ಮೀರಲಾರದು. ಸ್ವಯಂ ನಿವೃತ್ತಿಯನ್ನು 3 ತಿಂಗಳ ಮುಂಚಿತವಾಗಿ ವಾಪಸ್ ಪಡಿಬೋದು ಅಥವಾ ಕೊಡೋಕ್ಕೆ ಅವಕಾಶ ಇದೆ. ಕಚೇರಿಯ ಮುಖ್ಯಸ್ಥರು ಶಿಫಾರಸು ಮಾಡಬೇಕು, ವಾಲಂಟ್ರಿ ರಿಟೈರ್ಮೆಂಟಿಗೆ ಶಿಫಾರಸು ಮಾಡಬೇಕು, ವೇತನ ವಹಿಯನ್ನು ಸಲ್ಲಿಸಬೇಕು. ಕಡ್ಡಾಯ ನಿವೃತ್ತಿ ವೇತನ ಇದು KCSR ನಿಯಮ 285/4ರಲ್ಲಿ ಇದೆ. ಅದೇ ರೀತಿ ನಿವೃತ್ತಿ ವೇತನದ ಮೊತ್ತಗಳು, ಇದು ಅರ್ಹತಾ ದೇವಕ ಸೇವೆಯನ್ನು ಅವಲಂಬಿಸಿರುತ್ತೆ. ನಿವೃತ್ತಿ ವೇತನದ ಲೆಕ್ಕಾಚಾರ ಮಾಡುವಾಗ ಪೈಸೆಗಳು ಬಂದರೆ ಮುಂದಿನ ಹೆಚ್ಚಿನ ರೂಪಾಯಿಗೆ ತೆಗೆದುಕೊಳ್ಬೇಕು. 3 ತಿಂಗಳ ಸೇವೆಯನ್ನು ಅರ್ಧ ವರ್ಷದ ಅಂತ ಪರಿಗಣಿಸಬೇಕು. 9 ತಿಂಗಳು ಅಥವಾ ಹೆಚ್ಚಿನ ಸೇವೆಯನ್ನು ಅರ್ಧ ವರ್ಷ ಎಂದು ಪರಿಗಣಿಸಬೇಕು. ಕನಿಷ್ಠ ನಿವೃತ್ತಿ ವೇತನ ಈಗ ಹಾಲಿ ಇರೋದು 8,500, ಗರಿಷ್ಠ ನಿವೃತ್ತಿ ವೇತನ 73,300. ಕೊನೆಯ ವೇತನ ನಿವೃತ್ತಿ ದಿನಾಂಕದಂದು ಇದ್ದ ವೇತನ, ಇದರಲ್ಲಿ ಸ್ಥಗಿತ ವೇತನ ಸೇರ್ಪಡೆಗೊಳ್ಳುತ್ತದೆ. ಇದರಲ್ಲಿ 20 ವರ್ಷ, 25 ವರ್ಷ, 30 ವರ್ಷದ ಹೆಚ್ಚುವರಿ ಭತ್ಯೆಗಳು ಸೇರಿರುತ್ತೆ. ಅದಕ್ಕೆ ಒಂದು ಸೂತ್ರ ಇದೆ. ನಿವೃತ್ತಿ ವೇತನ ಕೊನೆಯ ವೇತನ ಸೇರಿಸಿ ಮಾಡ್ಬೋದು. ಉಪದಾನದಲ್ಲಿ ಎರಡು ವಿಧ ಇದೆ. ನಿವೃತ್ತಿ ಸೇವಾ ಉಪದಾನ ಹಾಗೂ ಮರಣ ಉಪದಾನ ಅಂತ ಹೇಳ್ಬಿಟ್ಟು ಎರಡು ವಿಧ ಇದೆ. ನಿವೃತ್ತಿ ಸೇವಾ ಉಪದಾನವನ್ನು ಅರ್ಹತಾದಾಯಕ ಸೇವೆಯನ್ನು ಆಧರಿಸಿ ನೀಡಲಾಗುತ್ತೆ. ಕೊನೆಯ ವೇತನದ 16.5 ಉಪಲಬ್ಧ ಅಥವಾ 20 ಲಕ್ಷ ರೂಪಾಯಿ ಈ ಸೂತ್ರವನ್ನು ಇದೆ. ಮರಣ ಉಪದಾನದಲ್ಲಿ ಯಾವ್ಯಾವ ರೀತಿ ಪಡಿಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡಿದ್ದೀನಿ, ತಾವು ನೋಡ್ಕೊಬೋದು.
ಪರಿವರ್ತಿತ ಪಿಂಚಣಿ ಅಂದರೆ ನಿಯಮಗಳು. ನಿವೃತ್ತಿ ವೇತನದಲ್ಲಿ ಪಿಂಚಣಿ ಮೂರನೇ ಒಂದು ಭಾಗವನ್ನು ಪರಿವರ್ತಿಸಿ ಇಡಿಗಂಟಾಗಿ ಪರಿವರ್ತಿತ ಕಮ್ಯುಟೇಷನ್ ಪಡೆಯೋಕ್ಕೆ ಅವಕಾಶ ಇದೆ. ನಿವೃತ್ತಿ ವೇತನ, ವಿಶ್ರಾಂತ ನಿವೃತ್ತಿ ವೇತನ ಎಲ್ಲ ಪಡೆಯೋ ಟೈಮಲ್ಲಿ ಕಮ್ಯುಟೇಷನ್ ಪಡೆಯೋಕ್ಕೆ ಅವಕಾಶ ಇದೆ. ಪರಿವರ್ತಿತ ಪಿಂಚಣಿ ನಿಯಮ 376ರಿಂದ 383ರಲ್ಲಿ ಇದೆ. ಒಂದು ಬಾರಿ ವ್ಯಕ್ತಪಡಿಸಿದ ಅಭಿಮತಕ್ಕೆ ಅಂತಿಮವಾಗಿರುತ್ತೆ, ಪರಿಷ್ಕರಣೆ ಮಾಡಲು ಅವಕಾಶ ಇರೋದಿಲ್ಲ. ಮೂರನೇ ಒಂದರಷ್ಟು ಭಾಗವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಪರಿವರ್ತಿತ ಪಿಂಚಣಿ ಯೋಜನೆ. ಪರಿವರ್ತಿತ ಪಿಂಚಣಿ ಯೋಜನೆ ನಿವೃತ್ತಿ ಆಗುವುದಕ್ಕಿಂತ ಮುಂಚೆ ಉದ್ಯೋಗಿಗಳು ಮರಣ ಹೊಂದಿದಲ್ಲಿ ಸದರಿ ಮೊತ್ತವನ್ನು ಕುಟುಂಬದವರಿಗೆ ಪಾವತಿಸಬೇಕಾಗುತ್ತದೆ. ಪರಿವರ್ತಿತ ಪಿಂಚಣಿ ಮುಗಿದ ನಂತರ ಪುನಃ ಪರಿವರ್ತಿಸಲು ಬರೋದಿಲ್ಲ. ಪರಿವರ್ತಿತ ಪಿಂಚಣಿ ಸೂತ್ರ 1/3 ಪಿಂಚಣಿ ಇಂಟು 12 ಇಂಟು 9.8. ಇದರಲ್ಲಿ ಯಾವ್ಯಾವ ವಯಸ್ಸಿನವರಿಗೆ ಎಷ್ಟೆಷ್ಟು ಪರಿವರ್ತಿತ ಪಿಂಚಣಿಯನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇದೆ. ಕುಟುಂಬ ಪಿಂಚಣಿ ವೆರಿ ಇಂಪಾರ್ಟೆಂಟು. ಫ್ಯಾಮಿಲಿ pension ಸೇವೆಯಲ್ಲಿದ್ದಾಗ ಮರಣ ಹೊಂದಿದಂಥ ಸರ್ಕಾರಿ ನೌಕರರ ಕುಟುಂಬದವರಿಗೆ ಕೊಡುವಂಥದ್ದು. ನಿವೃತ್ತಿ ಹೊಂದಿ ಮರಣ ಹೊಂದಿದಾಗ ಮಂಜೂರು ಮಾಡಲಾಗುತ್ತೆ. ಕುಟುಂಬ ಪಿಂಚಣಿ ಯೋಜನೆ ನಿಯಮಗಳು ಅನ್ವಯ ಆಗತ್ತೆ. ಕುಟುಂಬ ಪಿಂಚಣಿ ಯೋಜನೆಯಲ್ಲಿ ಕುಟುಂಬದ ಪಿಂಚಣಿ ಪಡೆಯಲು ಒಂದು ವರ್ಷ ನಿರಂತರ ಸೇವೆ ಸಲ್ಲಿಸಿರಬೇಕು. ಆದರೆ ನಿಯಮ 4/1ರಲ್ಲಿ ಏನೇ ಇದ್ದರೂ ನಿಯಮ 5ರ ಪ್ರಕಾರ ಒಂದು ವರ್ಷದ ನಿರಂತರ ಸೇವೆ ಸಲ್ಲಿಸದೆ ಮರಣ ಹೊಂದಿದ್ದಲ್ಲಿ ಕೂಡ ಕುಟುಂಬ ನಿವೃತ್ತಿ ವೇತನವನ್ನು ಕೊಡೋಕ್ಕೆ ಅವಕಾಶ ಇದೆ. ಈ ನಿಯಮದ ಪ್ರಕಾರ ವೇತನ ಎಂದರೆ ನಿವೃತ್ತಿ ಮರಣದ ದಿನದಿಂದ ಪಡೆಯುವಂಥ ವೇತನ ಏನು ಮರಣ ಹೊಂದ್ತಾರಲ್ಲ, ಅದರ ಲಾಸ್ಟ್ ಡೇನಲ್ಲಿ ಪಡೆಯುವಂಥದ್ರಲ್ಲಿ 30%ನ್ನು ಕುಟುಂಬ ಪಿಂಚಣಿಯಾಗಿ ಪರಿಗಣಿಸ್ಬೋದು ಅಂತ ಅವಕಾಶ ಇದೆ. ಕನಿಷ್ಠ 7 ವರ್ಷಕ್ಕೂ ಹೆಚ್ಚು ಸೇವೆ ಸಲ್ಲಿಸಿದಂಥವರಿಗೆ ಕುಟುಂಬ ಪಿಂಚಣಿಯನ್ನು ಕೊಡೋಕ್ಕೆ ಅವಕಾಶ ಇದೆ. ಸಾಮಾನ್ಯ ಕುಟುಂಬ ಪಿಂಚಣಿ ಎರಡರಷ್ಟು, ಇವುಗಳಲ್ಲಿ ಯಾವುದು ಕಡಿಮೆಯೋ ಅದನ್ನು ದ್ವಿಗುಣ ಮೊತ್ತ 7 ವರ್ಷದವರೆಗೆ ಪಾವತಿ ಮಾಡುತ್ತೆ. ಕುಟುಂಬ ಪಿಂಚಣಿ ಗಂಡ ಮತ್ತು ಹೆಂಡತಿ ಇಬ್ಬರು ಸರ್ಕಾರಿ ನೌಕರರಾಗಿದ್ದು ಅದರಲ್ಲಿ ಯಾರು ಒಬ್ಬರು ಮರಣ ಹೊಂದಿದರೆ ಜೀವಂತವಾಗಿ ಉಳಿದ ಇನ್ನೊಬ್ಬರಿಗೆ ಈ ಕುಟುಂಬ ಪಿಂಚಣಿ ಯೋಜನೆ ದೊರೆಯುತ್ತೆ. ಗಂಡ ಹೆಂಡತಿ ಇಬ್ಬರು ಸರ್ಕಾರಿ ನೌಕರರಾಗಿದ್ದು ಇಬ್ಬರು ಮರಣ ಹೊಂದಿದರೆ ಜೀವಂತವಾಗಿ ಉಳಿದ ಅಪ್ರಾಪ್ತ ಮಕ್ಕಳಿಗೆ ಗರಿಷ್ಠ 45,000 ರೂಪಾಯಿವರೆಗೂ ಕೊಡೋಕ್ಕೆ ಅವಕಾಶ ಇದೆ. ಕುಟುಂಬ ಪಿಂಚಣಿ ಯೋಜನೆಯನ್ನು ಯಾರ್ಯಾರು ಸಂಬಂಧಿಕರು ಪಡ್ಕೊಬೋದು ಅಂದರೆ ಪತಿ ಅಥವಾ ಪತ್ನಿ, 18 ವಯಸ್ಸು ತುಂಬಿದ ಒಳಗೆ ಇರುವಂಥ ಮಗ, 21 ವರ್ಷದ ಒಳಗೆ ಇರೋಂಥ ಮಗಳು. ನಿವೃತ್ತಿ ದಿನಾಂಕದ ಮುಂಚಿತವಾಗಿ ಕಾನೂನುಗಳು ಅನ್ವಯವಾಗತ್ತೆ. ಕುಟುಂಬ ಪಿಂಚಣಿ ಯೋಜನೆಯನ್ನು ಮುಂದಿನ ಕ್ರಮಕ್ಕೆ ಸರ್ಕಾರಿ ನೌಕರರು ಮಂಜೂರು ಮಾಡುತ್ತೆ. ಸರ್ಕಾರಿ ನೌಕರನ ಹೆಂಡತಿ ಮರಣ ಹೊಂದಿದ ದಿನಾಂಕದಂದು ಅವರೇನಾದರೂ ಪುನರ್ವಿವಾಹವಾದರೆ ಆ ದಿನಾಂಕದಿಂದಲೇ ಅದು ಕುಟುಂಬ ಪಿಂಚಣಿ ಯೋಜನೆ ರದ್ದಾಗತ್ತೆ. ಸರ್ಕಾರಿ ನೌಕರರ ಗಂಡ ಮರಣ ಹೊಂದಿದ್ದಾಗ ಅವರು ಮದುವೆ ಆದರೂ ಕೂಡ ಅದು ನಿವೃತ್ತಿ ವೇತನ ರದ್ದಾಗತ್ತೆ. ಸರ್ಕಾರಿ ನೌಕರರು ಇಬ್ಬರು ಕೂಡ ಮರಣ ಹೊಂದಿದರೆ ಅಪ್ರಾಪ್ತ ಮಕ್ಕಳಿಗೆ ಅದನ್ನು ಕೊಡೋಕ್ಕೆ ಅವಕಾಶ ಇದೆ. ಸರ್ಕಾರದ ಅನುಮತಿ ಪಡೆದು ಒಬ್ಬರಿಗಿಂತ ಇಬ್ಬರು ಹೆಂಡತಿ ಇದ್ದರೆ, ಮದುವೆ ಆಗಿದ್ದರೆ ಕುಟುಂಬ ಪಿಂಚಣಿಯನ್ನು ಸಮನಾಗಿ ಹಂಚಬೇಕು ಅಂತ ಇದೆ. ಸರ್ಕಾರಿ ನೌಕರರ ಸೇವೆಯಲ್ಲಿದ್ದಾಗ ಮರಣ ಹೊಂದಿದರೆ ಕುಟುಂಬ ಪಿಂಚಣಿ ಪಡೆಯುವ ವ್ಯಕ್ತಿಯು ಸರ್ಕಾರಿ ನೌಕರನನ್ನು ಕೊಲೆ ಮಾಡಿದ ಆರೋಪದಲ್ಲಿ ಏನಾದರೂ ಕ್ರಿಮಿನಲ್ ಪ್ರಕರಣವನ್ನು ಎದುರಿಸ್ತಾ ಇದ್ದರೆ ಪ್ರಕರಣ ಮುಕ್ತಾಯವಾಗುವವರೆಗೆ ಕೊಡಕ್ಕೆ ಬರೋದಿಲ್ಲ. ಆ ಆರೋಪದಲ್ಲಿ ಆತ ದೋಷ ಮುಕ್ತಗೊಂಡಿದ್ದರೆ ಮಾತ್ರ ಕುಟುಂಬ ಪಿಂಚಣಿ ಯೋಜನೆಯನ್ನು ಕೊಡೋಕ್ಕೆ ಅವಕಾಶ ಇದೆ. ಕ್ಲಿಯರ್ ಕಟ್ ಆಗಿದೆ. ಸರ್ಕಾರಿ ನೌಕರರು ಸರ್ಕಾರಿ ಸೇವೆ ಸೇರಿದ ತಕ್ಷಣ ಕುಟುಂಬದ ವಿವರವನ್ನು ನಮೂನೆ ಎನಲ್ಲಿ ಇದು ಮಾಡಬೇಕು. ಮಾಡಿದಾಗ ನಿವೃತ್ತಿ ನಂತರ ಮದುವೆಯಾದ ಜನಿಸಿದ ಮಕ್ಕಳ ಕುರಿತು ನಮೂನೆ ಎಫ್ರಲ್ಲಿ ಮಾಹಿತಿಯನ್ನು ಕಚೇರಿಯ ಮುಖ್ಯಸ್ಥರಿಗೆ ತಲುಪಿಸಬೇಕು. ಇದರ ಜೊತೆಯಲ್ಲಿ ಮದುವೆಯಾದ ಪ್ರಮಾಣ ಪತ್ರ, ಜೋಡಿ ಭಾವಚಿತ್ರವನ್ನು ಲಗತ್ತಿಸಬೇಕು. ಕಚೇರಿಯ ಮುಖ್ಯಸ್ಥರು ಈ ಕುರಿತು ಮಹಾಲೆಕ್ಕಪಾಲಕರಿಗೆ ತನ್ನ ವರದಿಯನ್ನು ಸಲ್ಲಿಸಬೇಕು. ಅದೇ ರೀತಿ ಸ್ನೇಹಿತರೆ, ಯಾವ್ಯಾವ ಪಿಂಚಣಿಗಳಲ್ಲಿ ಯಾವ್ಯಾವ ರೀತಿ ಕಂಡುಹಿಡಿತಾರೆ ಅನ್ನೋ ಒಂದು ಸೂತ್ರವನ್ನು ಇಲ್ಲಿ ಹಾಕಿದ್ದೀನಿ. DCRG, CVP, F, P ಇದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿದೆ. ಇದನ್ನೆಲ್ಲ ತಾವು ನೋಡ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ತುಂಬ ಉಪಯುಕ್ತವಾದ ಮಾಹಿತಿ. ಪಿಂಚಣಿ ನಿಯಮಗಳನ್ನು ತಿಳ್ಕೊಂಡನೆ ಸಮಸ್ಯೆ ಅನುಭವಿಸಿದ ಎಷ್ಟೋ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಆ ಸಮಸ್ಯೆ ಅನುಭವಿಸೋದನ್ನು ತಪ್ಪಿಸೋ ಉದ್ದೇಶಕ್ಕಾಗಿ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ಪಿಂಚಣಿ ಯೋಜನೆಯ ನಿಯಮಗಳನ್ನು ವಿವರವಾಗಿ ಕೊಟ್ಟಿದ್ದೀನಿ. ವಿಡಿಯೋ ಸ್ವಲ್ಪ ಲೆಂತ್ ಆಗಿರ್ಬೋದು, ಆದರೆ ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ ಇದಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ತಿಳ್ಕೊಳ್ಳಿ. ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಯಾರೇ ಆದರೂ ಯಾವುದೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಆ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.